ಜೊತೆ ವಾಗ್ವಾದ ನಡೆದಿರುವಂತ ಘಟನೆನೂ ಆಗಿದೆ. ಪೊಲೀಸರ ಜೊತೆಯಲ್ಲಿ ಮಾತಿನ ಚಕಮಕಿಗೆ ಇಳಿದಿರುವುದು ಡಾಕ್ಟರ್. ನಾನು ವೈದ್ಯ, ಮಾಸ್ಕ್ ಹಾಕುವಂತ ಅವಶ್ಯಕತೆ ಇಲ್ಲ ಅಂತ ಪೊಲೀಸರ ಜೊತೆಯಲ್ಲಿ ವಾಗ್ವಾದವನ್ನ ಡಾಕ್ಟರ್ ಮಾಡಿದ್ದಾರೆ. ಇದಾಗಿರೋದು ಮೈಸೂರಿನ ಸಯ್ಯಾಜಿರಾವ್ ರಸ್ತೆಯಲ್ಲಿ ಸೈಕ್ಲಿಂಗ್ ಮಾಡುವಾಗ ಮಾಸ್ಕ್ ಧರಿಸುವಂತೆ ಪೊಲೀಸರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ವ್ಯಾಯಾಮ ಮಾಡುವಾಗ ಮಾಸ್ಕ್ ಅವಶ್ಯಕತೆ ಇಲ್ಲ ಅಂತ ವಾದವನ್ನ ಈ ಡಾಕ್ಟರ್ ಮಾಡಿರೋದು. ಇನ್ನು ಮೊಬೈಲ್ ನಲ್ಲಿ ಕಾನೂನನ್ನ ತೋರಿಸೋದಕ್ಕೆ ಈ ಸೈಕ್ಲಿಸ್ಟ್ ಅಂದ್ರೆ ಡಾಕ್ಟರ್ ಮುಂದಾಗಿದ್ದಾರೆ. ಇದೇ ವೇಳೆ ಪೊಲೀಸರು ವಿಡಿಯೋ ಚಿತ್ರಿಸಿ ವೈದ್ಯನಿಂದ ಈಗ ಎಲ್ಲ ಕಿರಿಕಿಲ್ಲ ಆಗಿದೆಯಂತೆ. ಸ್ಥಳದಲ್ಲಿದ್ದ ಸಾರ್ವಜನಿಕರಿಂದ ಸೈಕ್ಲಿಸ್ಟ್ ವೈದ್ಯನಿಗೆ ಕ್ಲಾಸ್ ಅವರು ತಗೊಂಡಿದ್ದಾರೆ ಅಲ್ಲಿದ್ದಂತ ಸಾರ್ವಜನಿಕರು.
Exercise ಹತ್ರ ಮಾಸ್ಕ್ ಬೇಡ ಸರ್,
ಆದ್ರೂ ಪಬ್ಲಿಕ್ ಹೊರಗಡೆ ಬಂದಾಗ ಸರ್ ನೀವು ಹಾಕೊಳ್ಳೆ.
ಅಲ್ಲಲ್ಲ ನೋಡಿ ಸರ್, ಎಕ್ಸರ್ಸೈಸ್ ಹತ್ರ mask, no need mask, you can read.
Sir, road ಬರ್ಬೇಕಾದ್ರೆ ಆನ್ ರೋಡ್ ಎಕ್ಸರ್ಸೈಸ್ ಇದಿರ್ಬೇಕು sir.
Sir, read, sir, read, sir. Two, one week back, one person was wearing mask, chest congestion because rapid uh, breathing. You are not allowed to wear mask in Wuhan, in China.
ಅಲ್ಲಲ್ಲ, ಅಂದ್ರೆ Public ಅಲ್ಲಿ ಮಾತಾಡ್ಬೇಕಾದ್ರೂ ಹಾಕೊಳ್ಬೇಕಲ್ಲ ನಾವು.
Sir, while exercise, you're not allowed to, sir. You can, you can.
ಹೌದು ಸರ್, ನೀವು Exercise ಮಾಡುವಾಗ ಹಾಕಬೇಡಿ, ನಾವು ಇಲ್ಲ ಅಂತ ಹೇಳ್ತಲ್ಲ.
ಹಾ
ಈಗ ಪಬ್ಲಿಕ್ ನಮ್ ಜೊತೆಗೆ ಮಾತಾಡ್ಬೇಕಾದ್ರೂ ಬೇಕಲ್ವಾ?
ಸರ್, ಸ್ಟಾಪೇ ಮಾಡಲ್ಲ ನಾನು. ಈಗ ನೀವು ಸ್ಟಾಪ್ ಮಾಡ್ತಾ ಇದ್ರೆ ಅಷ್ಟು ಅಷ್ಟು ಅದಕ್ಕೆ ಸ್ಟಾಪ್ ಮಾಡಿ.
ಇಲ್ಲ, ಓರಿ ಇವತ್ತು ಓಡಾಡ್ಬೇಡಿ ಅಂದ್ರೆ ಏಳು ಗಂಟೆಗೆ ಸರ್ ನೀವು ಕರ್ಫ್ಯೂ ಇದೆ ಸರ್.
ನೀವು ಹೇಳಿ ಸರ್, ಎಕ್ಸರ್ಸೈಸ್ ಮಾಡಲ್ಲ sir. The World Health Organization, there's a rule that you cannot stop from exercising. You tell me, sir. I will also take video. Tell sir, I'm not allowed to exercise. Am I not allowed to exercise, sir?
Exercise ಮಾಡಿ, ತೊಂದರೆ ಇಲ್ಲ.
Sir, ನಮ್ದು ಮನೆ ಹತ್ರ sir.
ನಮಗೆ ನಾವೇ ಹೇಳ್ತಾ ಇರೋದು ಸೆವೆನ್ ಓ ಕ್ಲಾಕ್ ಮೇಲೆ ಓಡಾಡಕ್ಕೆ ಸ್ವಲ್ಪ ನೋಡ್ಬಿಟ್ಟು ಬಿಡಿ ಅಂತಾರೆ. ಯಾವ್ದು medical
Obstruction of duty, I carry on. You wait.
I am not obstructing you.
You're obstructing my duty.
I am I am doing my duty.
If, if he puts it anywhere, I will file for defamation.
I I am doing my duty.
I will also take pictures.
Okay okay carry on,
If he pictures, I will also file.
support ಮಾಡಿ, ಯಾಕೆ ಹಂಗಾಡ್ತಾ ಇದ್ದೀರಿ ಅವರು ಸಪೋರ್ಟ್ ಮಾಡಿ.
carry on, carry on, carry on,
ಅವ್ರೇನ್ ಕೆಲಸ ಒಳ್ಳೆ ಕೆಲಸ ತಾನೇ ಮಾಡ್ತಾ ಇದ್ದಾರೆ.
carry on, carry on.
ಇನ್ನ ಗಾಡಿ ಆಫ್ ಮಾಡಿದ್ರೆ ಏನೂ ಆಗಲ್ಲ, ಹೋಗಿ ಮನೆಗೆ.
ರೋಡಿಗೆ ಬರ್ಬೇಕಾದ್ರೆ
You have you read the guidance?
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ. ಪುಟ್ಟಪ್ಪ, ಪಾಪ ಹಗಲು ರಾತ್ರಿ ಪೊಲೀಸರು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ, ಬಟ್ ಆ ಡಾಕ್ಟರ್ ನೋಡಿದ್ರೆ ಒಂದಿಷ್ಟು ರೂಲ್ಸ್ ಎಲ್ಲ ಮೊಬೈಲ್ ಅಲ್ಲಿ ತೋರಿಸ್ತಾ ಇದ್ದಾರೆ. ಅಲ್ಲಿ ವಾಗ್ವಾದ ಮಾಡಿದಷ್ಟೇ ಅಲ್ಲ, ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಪೊಲೀಸರಿಗೆ. ಇವಾಗ ಹೇಳಿ ಇವಾಗ ಹೇಳಿ ಏನ್ ಹೇಳಿದ್ರಿ ಯಾವಾಗ್ಲೇ ಅಂದ್ಬಿಟ್ಟು ಆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ. ಸರಿ, ಈಗ ಎಕ್ಸಸೈಸ್ ಮಾಡೋದಕ್ಕೆ ಮಾಸ್ಕ್ ಬೇಡ ಸರಿ, ಬಟ್ ಈಗ ಅವ್ರು ಪಬ್ಲಿಕ್ ಅಲ್ಲಿ ಓಡಾಡ್ತಾ ಇರೋದು, ಸೈಕ್ಲಿಂಗ್ ಮಾಡ್ತಾ ಇರೋದು, ಆ ಟೈಮಲ್ಲಿ ಮಾಸ್ಕ್ ಎಲ್ಲಿ ಅಂತ ಕೇಳಿದಕ್ಕೆ ಪೊಲೀಸರ ಜೊತೆಯಲ್ಲಿ ಆ ಡಾಕ್ಟರ್ ಕಿರಿಕನ ಮಾಡಿರೋದು.
ಸರ್, ರೋಡ್ ಬರ್ಬೇಕಾದ್ರೆ ಆನ್ ರೋಡ್ ಎಕ್ಸರ್ಸೈಸ್ ಇದಿರ್ಬೇಕು sir.
Sir, read, sir, read, sir. Two, one week back, one person was wearing mask, chest congestion because rapid uh, breathing.